Welcome back. Mango mela 2024ಕ್ಕೆ ಮತ್ತೊಮ್ಮೆ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ ಇದ್ದೀನಿ. ಕ್ಯಾಚ್ ಹಿಡಿಯೋ ಅಂತ ಒಂದು ಗೇಮ್ನ ಆಡ್ಸಿದ್ರಿ. ಅದೇನಪ್ಪಾ ಅಂತಂದ್ರೆ ಒಂದು ಬಾಲ್ನ ಪಾರ್ಟ್ನರ್ ಕ್ಯಾಚ್ ಹಾಕ್ತಾರೆ, ಆದ್ರೆ ಅದನ್ನ ಬಾಸ್ಕೆಟ್ ಮುಖಾಂತರ ಹಿಡಿಬೇಕಾಗಿತ್ತು. ಸೊ ಪಾರ್ಟ್ನರ್ ಹಾಕಿದಂತ ಬಾಲ್ ಬಾಸ್ಕೆಟ್ ಅಲ್ಲಿ ಬಿದ್ದಿದ ತಕ್ಷಣ ಅದು ಬೌನ್ಸ್ ಬ್ಯಾಕ್ ಆಗ್ತಿತ್ತು, ಹಿಡಿಯೋದಕ್ಕೆ ಸಿಕ್ಕಾಪಟ್ಟೆ ಕಷ್ಟ ಆಗ್ತಿತ್ತು. ಸೊ ಹಾಗಾದ್ರೆ ಎಷ್ಟು ಚೆನ್ನಾಗಿ ಬೌನ್ಸ್ ಬ್ಯಾಕ್ ಆಗದಿದಂಗೆ ಬಾಸ್ಕೆಟ್ ಅಲ್ಲಿ ಬಾಲ್ನ ಹಿಡಿದ್ರು, ಎಷ್ಟು ಚೆನ್ನಾಗಿತ್ತು ನೋಡೋಣ, ಸಖತ್ತಾಗಿರುತ್ತೆ.
ಸೊ ನೆಕ್ಸ್ಟ್ ಗೇಮ್ ಒಟ್ಟಿಗೆ ನಾನು ಕೂಡ ಬಂದಿದ್ದೀನಿ, ನೀವು ಕೂಡ ಬಂದಿದ್ದೀರಾ. ನಮ್ಮ ಪಾರ್ಟಿಸಿಪೆಂಟ್ಸ್ ಕೂಡ ಇಲ್ಲಿ ಆಲ್ರೆಡಿ ರೆಡಿಯಾಗಿ ಬಂದ್ಬಿಟ್ಟಿದ್ದಾರೆ. ಎಲ್ರಿಗೂ ಇಂಟ್ರೆಸ್ಟು, ಎಲ್ರಿಗೂ ಎಕ್ಸೈಟ್ಮೆಂಟ್ ಸಿಕ್ಕಾಪಟ್ಟೆ ಕಾಣಿಸ್ತಿದೆ. ಹೌದಾ? ಹೌದು ಅಂದ್ರೆ ಜೋರಾಗಿ ಒಂದ್ಸತಿ ಹೌದು ಅಂತ ಹೇಳಿ. ಹೌದಾ? ಸೂಪರ್. ಹೌದು ಅನ್ನೋ ವಾಯ್ಸ್ ನನಗೆ ಕೇಳಿಸಿದೆ, ನಮ್ಮ ಆಡಿಯನ್ಸ್ಗೆ ಎಲ್ಲಿ ಕೇಳಿಸಿರುತ್ತೆ, ನಮ್ಮ ಕ್ಯಾಮ್ರಾಗೆ ಎಲ್ಲಿ ಕೇಳಿಸಿರುತ್ತೆ. ಮೈಕ್ ಕೊಟ್ರೆ ಖಂಡಿತ ಇವಾಗ ಮೈಕ್ ನಿಮ್ ಕೈಯಲ್ಲೇ ಕೊಡ್ತೀನಿ ಮೇಡಮ್. ನಿಮ್ಮ ಹೆಸರು, ನಿಮ್ಮ introduction.
So this is Padmalekhya from Srinagar and this is my daughter Neha.
I'm Neha.
So ಈ ಜೋಡಿ ಬಂದ್ಬಿಟ್ಟು ತಾಯಿ ಮಗಳ ಜೋಡಿ. ಸೊ ಏನು ಓದ್ತಿದ್ದೀರಾ ನೀವು?
9th.
9th standard. So okay, ನಾವು ಜೋಡಿ ಅಂತ ಕರೆದಿದ ತಕ್ಷಣ ಯೂಶಲಿ ಕಪಲ್ಸು, ಮದ್ವೆ ಆಗಿರೋರು, ದಂಪತಿಗಳೇ ಬರ್ತಾರೆ. ಆದ್ರೆ ಇಲ್ಲಿ ಪ್ರಾಬಬ್ಲಿ ಫ್ರೆಂಡ್ಸು, ಸಿಸ್ಟರ್ಸು ಅಥವಾ ಇಲ್ಲಿ ತಾಯಿ ಮಗಳ ಜೋಡಿ ಬಂದಿರೋದು ಒಂದು ಅದ್ಭುತ ಇಲ್ಲಿ. ಸೊ ಈ ತಾಯಿ ಮಗಳ ಜೋಡಿ ವಿನ್ ಆಗ್ತಾರಾ ಇಲ್ವಾ ಅದೆಲ್ಲವನ್ನು ಕೂಡ ನೋಡೋಣ. Yes, mom and daughter rocks ಅಂತ ಮೇಡಮ್ ಹೇಳ್ತಿದ್ದಾರೆ. ಖಂಡಿತ. Next participant.
ನನ್ನ ಹೆಸರು ಶ್ರುತಿ ಅಂತ, ನಾನು ಕನಕ್ಪುರದಿಂದ ಬಂದಿದ್ದೀನಿ.
ನನ್ನ ಹೆಸರು ಲಾವಣ್ಯ ಅಂತ, ನಾನು ಯಲಹಂಕದಿಂದ ಬಂದಿದ್ದೀನಿ.
ನನಗೆ ಕನೆಕ್ಷನ್ ಅರ್ಥ ಆಗ್ತಾ ಇಲ್ಲ. ಒಂದು ಆ ಮೂಲೆ ಕನಕಪುರ, ಇನ್ನೊಂದು ಈ ಮೂಲೆ ಯಲಹಂಕ. ನೀವಿಬ್ರು ಜೊತೆಯಾಗಿ ಬರಕ್ ಹೇಗ್ ಕಾರಣ?
ನಾವಿಬ್ರು ಕೊಲೀಗ್ಸ್.
ಬೆಂಗಳೂರಿನಲ್ಲಿ ಈ ಒಂದು ಹಬ್ಬ ನಡೀತಾ ಈ ಎಲ್ಲರನ್ನು ಕೂಡ ಒಂದು ಮಾಡ್ತಿರೋದು ಮ್ಯಾಂಗೋ ಮೇಳದ ಒಂದು ವಿಶೇಷತೆನೇ ಸರಿ. ಹಾಗಾಗಿ thank you mango mela ಅಂತ ಹೇಳ್ತಾ thank you so much ಬಂದಿದ್ದಕ್ಕೆ. ಕಾಂಪಿಟೇಷನ್ ಬಗ್ಗೆ ಹೇಳ್ತೀನಿ. ನೀವು ಮೇಡಮ್, ನಿಮ್ಮ introduction.
Deepti from Jayanagar. We both are sisters. Nitya.
So Deepti ಹಾಗೂ ನಿತ್ಯ ಸಿಸ್ಟರ್ಸ್ ಜಯನಗರದಿಂದ ಬಂದಿದ್ದಾರೆ. ಸೊ ಇಲ್ಲಿ ಕರೆಕ್ಟ್ ಆಗಿದೆ ಜೋಡಿಗಳು ಕಾಂಪಿಟೇಷನ್ಸ್. ಇದರ್ ಸಿಸ್ಟರ್ಸ್ ವಿನ್ ಆಗ್ತಾರಾ, ಇಲ್ಲ ಕೊಲೀಗ್ಸ್ ಫ್ರೆಂಡ್ಸ್ ವಿನ್ ಆಗ್ತಾರಾ, ಅಥವಾ ಮಾಮ್ ಅಂಡ್ ಡಾಟರ್ ವಿನ್ ಆಗ್ತಾರಾ? Super. So game very simple ಆಗಿದೆ. ಸೊ ಈಗ ನೀವು ಡಿಸೈಡ್ ಮಾಡ್ಬೇಕು ಯಾರು ಎಲ್ಲಿರ್ತೀರಾ, ಯಾರು ಕ್ಯಾಚ್ ಹಾಕ್ತೀರಾ, ಯಾರು ಕ್ಯಾಚ್ ಹಿಡಿತೀರಾ ಅಂತ. ಓಕೆ, ಸೊ ಈಗ ಈ ಗೇಮ್ ಸ್ಟಾರ್ಟ್ ಆಗುವಂತಹ ಸಮಯ. So shall we start? So 10 9 8 7 ಯಾರು ಹೇಳ್ಬೇಕು? ನೀವೇ ಹೇಳ್ಬೇಕು. 10 9 ತುಂಬಾ ಉದ್ದ ಆಯ್ತಲ್ಲ, 5 ಇಂದ ಸ್ಟಾರ್ಟ್ ಮಾಡ್ಬಿಡೋಣ. So shall we start? Great. Okay, on the count of 5 start. Oh okay, 1.
30 seconds. ಒಂದು ಎಕ್ಸ್ಟ್ರಾ ಬಾಲ್ ನಾವೇ ಹಾಕ್ಬಿಡೋಣ ಇಲ್ಲಿ. 40 ಸೆಕೆಂಡ್ಸ್ ಆಗಿದೆ. 40 seconds, 40 seconds, 40 seconds. ಬೇಗ, ಆದಷ್ಟು ಬೇಗ, ಆದಷ್ಟು ಬೇಗ. ಹಾಗೇನೆ ಮತ್ತಷ್ಟು ಬಾಲ್ಸ್ ಕೊಡ್ತಿದ್ದೀವಿ ನಾವು. 1 minute, 1 minute up, 1 minute up, 1 minute up. ಈ ಅದ್ಭುತವಾದಂತಹ ಕಾರ್ಯಕ್ರಮಕ್ಕೆ ಈ ಒಂದು ಗೇಮ್ ನ 1 ಮಿನಿಟ್ 30 ಸೆಕೆಂಡ್ಸ್ಗೆ ಕ್ಲೋಸ್ ಮಾಡ್ತಾ ಇದ್ದೀವಿ ನಾವು. ಒಬ್ಬೊಬ್ಬರಾಗಿ ಬಂದು ಎಷ್ಟು ಬಾಲ್ಸ್ ನ ಕಲೆಕ್ಟ್ ಮಾಡಿದ್ದಾರೆ, ಯಾರು ಎಷ್ಟು ಕ್ಯಾಚ್ ಹಾಕಿದ್ದಾರೆ, ಯಾರೆಷ್ಟು ಕ್ಯಾಚ್ ಹಿಡ್ದಿದ್ದಾರೆ ಅನ್ನೋದನ್ನ ನಾವೀಗ ನೋಡೋಣ. Yes, first participant, first team ಇಲ್ಲಿ ಬರ್ಬೋದಾ? ಬನ್ನಿ. So 1, 2, 4, 5, 6, 7, 8, 9, 10, 11, 12. Okay, so 12 balls ನ ನೀವು ಕಲೆಕ್ಟ್ ಮಾಡಿದ್ದೀರಾ. Super, congrats. So next participants ಎಷ್ಟು ಅಂತ ನೋಡೋಣ. ಸೊ ಬನ್ನಿ ಮೇಡಮ್. ಅವರೇ ಒಪ್ಕೊಂಡ್ಬಿಟ್ಟಿದ್ದಾರೆ, ನಾವು ಜಾಸ್ತಿ ಬರೋದಿಲ್ಲ, 4 ಇದೆ ನಮ್ದು. ಎಲ್ರ ಮುಂದೆ ಕರ್ಸಿ ಕ್ಯಾಮ್ರಾ ಮುಂದೆ ಅವಮಾನ ಮಾಡ್ಬೇಡಿ ನಮ್ಗೆ, ನಾಲ್ಕೇ ನಾಲ್ಕು ಹಾಕಿರೋದು ನಾವು ಅಂತ ಅಲ್ಲೇ ಹೇಳ್ತಿದ್ದಾರೆ. ಬಟ್ ಪರವಾಗಿಲ್ಲ. ಸೊ ಅವರ ಬಾಲ್ಸ್ 1, 2, 3 ಹಾಗೂ 4. ಕೊಟ್ಟೆ ಬಿಟ್ರು, ಇನ್ನಷ್ಟಿಲ್ಲ, ನೀನು ಹುಡುಕ್ಬೇಡ ಅಲ್ಲಿ, ನಾಲ್ಕೇ ನಾಲ್ಕು ಬಾಲ್ಸ್ ಇರೋದು ಅಂತ ಹೇಳಿ ಅವ್ರು ಒಪ್ಕೊಂಡ್ಬಿಟ್ಟಿದ್ದಾರೆ. ಎನಿವೇಸ್, ಚಪಾಳೆ ಬರ್ಲಿ ಈ ಒಂದು ಪಾರ್ಟಿಸಿಪೇಷನ್ಗೆ. ನೆಕ್ಸ್ಟ್ ಪಾರ್ಟಿಸಿಪೆಂಟ್. ಅಲ್ಲ, ಇವರು ಸಿಂಪಲ್, 6 ಬಾಲ್ ಹಾಕಿದ್ದಾರೆ, ಮತ್ 6 ಬಾಲ್ ನ ತಗೊಂಡು ಅದೇ 6 ಬಾಲ್ ನ ಮತ್ತೊಮ್ಮೆ ಹಾಕಿದ್ದಾರೆ. ಚಪಾಳೆ ಒಂದ್ಸತಿ ಜೋರಾಗಿ ಬರ್ಲಿ. ಸಿಕ್ಕಾಪಟ್ಟೆ ಬ್ರಿಲಿಯಂಟ್ ಆಗಿದ್ದೀರಾ ಮೇಡಮ್ ನೀವು. ಈ ಒಂದು ಒಳ್ಳೆ ಥಾಟು, ಈ ಒಂದು ಒಳ್ಳೆ ಯೋಚನೆ ನಿಮ್ಗೆ ಹೇಳ್ಕೊಟ್ಟಿದ್ಯಾರು ಮೇಡಮ್? 6 ಬಾಲ್ ಹಾಕಿದ್ದಾರೆ ಇವರು, ಮತ್ ಅದೇ 6 ಬಾಲ್ ನ ತೆಗ್ದು ಮತ್ ಅದೇ 6 ಬಾಲ್ ನ ಮತ್ತೊಮ್ಮೆ ಹಾಕಿದ್ದೀರಾ. ಬಟ್ ಎನಿವೇಸ್, ಎಷ್ಟು ಬಾಲ್ಸ್ ನಿಮ್ಮ ಹತ್ರ ಇದೆ ಅಗೇನ್? ಸೊ ಗೇಮ್ ರೂಲ್ ಅರ್ಥ ಆಗಿಲ್ಲ ಅಂತ ಎಲ್ಲರೂ ಒಂದ್ ಸ್ವಲ್ಪ ಟೆನ್ಷನ್ ಆಗಿದ್ರು. ಸೊ ನಮ್ಮ ಟೀಮ್ ಬಂದ್ಬಿಟ್ಟು ಇಲ್ಲಿ ಪಾರದರ್ಶಕತೆಯನ್ನ ಮೇಂಟೈನ್ ಮಾಡಬೇಕು, ಟ್ರಾನ್ಸ್ಪರೆನ್ಸಿನ ಮೇಂಟೈನ್ ಮಾಡಬೇಕು ಅಂತ ಹೇಳಿ ರೀ ಮ್ಯಾಚ್ ನೀಡ್ತಾ ಇದೀವಿ. ಬಟ್ ಈ ರೀ ಮ್ಯಾಚ್ ಇರೋದು ಕೇವಲ 30 ಸೆಕೆಂಡ್ಸ್ ಮಾತ್ರ. ಓಕೆ, 30 ಸೆಕೆಂಡ್ಸ್ ಮಾತ್ರ. ಸೊ ವೆರಿ ಕ್ರಿಸ್ಪ್ ಆಗಿ, ವೆರಿ ಕ್ವಿಕ್ ಆಗಿ ನೀವು ಈ ಗೇಮ್ ನ ಆಡ್ಬೇಕಾಗತ್ತೆ. ಸೊ ಅರ್ಥ ಆಗಿದೆಯಲ್ವಾ ಮೇಡಮ್? ನಿಮ್ ಬುಟ್ಲಿರೋ ಬಾಲ್ನೇ ಅವ್ರ ಕೈಲಿ ಕೊಟ್ಬಿಟ್ಟು ಮತ್ತೆ ಹಾಕ್ಸ್ಕೋಬೇಡಿ, ಕೆಳಗಡೆ ಇರೋದನ್ನ ಹಾಕಿ ಸಾಕು. Okay, shall we start? So will start on the count of 3, 2, 1, start.
5 seconds, 10 seconds, 13 seconds, 15, last 10 seconds to go. 1, 2, 3, 4, 5, 6, 7, 8, 9, 10. Stop, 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 stop. Okay, ಇದು ರೀಮ್ಯಾಚ್ ಕೂಡ ಮಾಡಿದ್ವಿ ಇಲ್ಲಿ. ಸೊ ಕೌರವ ಪಾಂಡವರ ಮಧ್ಯೆ ನಡೀತಿರುವಂತ ಯುದ್ಧದಲ್ಲಿ 18 ದಿನ ಸಾಲಿಲ್ಲ ಅಂತ ಇನ್ನೊಂದು 18.5 ದಿನ ಕೂಡ ಎಕ್ಸ್ಟ್ರಾ ಕೊಟ್ಟಿದ್ವಿ ಇಲ್ಲಿ ನಿಮ್ಗೆ. ಸೊ ನೋಡೋಣ. ಸೊ ಫಸ್ಟ್ ಪಾರ್ಟಿಸಿಪೆಂಟ್ ಬರ್ಬೋದಾ? ಸೊ ಫಸ್ಟ್ ಪಾರ್ಟಿಸಿಪೆಂಟ್ ಎಷ್ಟು ಬಾಲ್ಸ್ ಅನ್ನ ಕಲೆಕ್ಟ್ ಮಾಡಿದ್ದಾರೆ? 1, 2, 3, then 4, then we have fifth balloon. So we have 5 balloons. ಚಪ್ಪಾಳೆ ಬರಲಿ. Next again, madam, consistent participant. 1, 2, 3. ನೀವು 3 ನಿಮಿಷ ಕೊಡಿ, 2 ನಿಮಿಷ ಕೊಡಿ, 30 ಸೆಕೆಂಡ್ ಕೊಡಿ, ನಾನು ಹಾಕದೇ ಇಷ್ಟು. ಎನಿವೇಸ್, ನಮ್ಮ last participant again. 1, 2, 3, 4. So 4 ಅಂದ್ರೆ ಅಲ್ಲಿ ನಮ್ಮ ಫಸ್ಟ್ ಪಾರ್ಟಿಸಿಪೆಂಟ್ಸ್ ನ ಬೀಟ್ ಮಾಡಾಯ್ತು ಅವರು. 5, 6, 7, 8, 9, 9. ಚಪ್ಪಾಳೆ ಬರ್ಲಿ. ಸೊ 9 ಬಾಲ್ಸ್ ನ ಕಲೆಕ್ಟ್ ಮಾಡಿ ಈ ಮದರ್ ಅಂಡ್ ಡಾಟರ್ ಡ್ಯುಯೋ, ಒಂದು ತಾಯಿ ಮಗಳ ಜೋಡಿ ಒಂದು ಗೇಮ್ ನ ವಿನ್ ಆಗಿದ್ದಾರೆ. ಜೋರಾಗಿ ಚಪ್ಪಾಳೆ ಬರ್ಲಿ. ಸೊ ಆಗ್ಲೇ ಕೇಳ್ತಿದ್ದೆ ನಾನು, ತಾಯಿ ಮಗಳ ಜೋಡಿ ವಿನ್ ಆಗುತ್ತಾ, ಸ್ನೇಹಿತರ ಜೋಡಿ ವಿನ್ ಆಗುತ್ತಾ, ಅಥವಾ ಸಿಸ್ಟರ್ಸ್ ನ ಜೋಡಿ ವಿನ್ ಆಗುತ್ತಾ ಅಂತ. ಬಟ್ ಅಗೇನ್ ಇಲ್ಲಿ ಪ್ರೂವ್ ಆಗಿರೋದು ತಾಯಿ ಮಗಳ ಜೋಡಿ ಇಲ್ಲಿ ಗೆದ್ದಿದೆ ಅಂತ. ಸೊ ಜೋರಾದ ಚಪ್ಪಾಳೆಯೊಂದಿಗೆ will have the winners on stage. So ಇದು ayush TV ವತಿಯಿಂದ ನಮ್ಮ mango ಉತ್ಸವ 2024ರಲ್ಲಿ ಈ ಒಂದು ಗಿಫ್ಟ್ ಹ್ಯಾಂಪರ್. ಸೊ ಈ ತಾಯಿ ಮಗಳ ಜೋಡಿಗೆ ಉಳಿದಂತ ಸಿಸ್ಟರ್ಸು ಫ್ರೆಂಡ್ಸು ಈ ಸೇರಿ ಈ ಗಿಫ್ಟ್ ನ ನೀವೇ ಕೊಟ್ಬಿಡಿ. Thank you so much. ತುಂಬಾ ಖುಷಿ ಆಯ್ತು ನೀವೆಲ್ಲರೂ ನಮ್ಮ ಕಾರ್ಯಕ್ರಮಕ್ಕೆ ಬಂದು ಈ ಒಂದು ಕಾಂಪಿಟೇಷನ್ ಅಲ್ಲಿ ಭಾಗವಹಿಸಿದ್ದು. ನಿಮ್ಮ ಎಕ್ಸ್ಪೀರಿಯನ್ಸ್ ನ ಶೇರ್ ಮಾಡೋದಾದ್ರೆ ಹೇಗಿತ್ತು ಮಾವಿನ ಮೇಳ ಹಾಗೂ ಹೇಗಿತ್ತು ayush TV ವತಿಯಿಂದ ಈ ಒಂದು ಕಾಂಪಿಟೇಷನ್?
ಮಾವಿನ ಮೇಳ ಅಂತೂ ಸಖತ್ತಾಗಿ ಹಾಟ್ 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 ಆಗಿತ್ತು. ನಿಜವಾಗ್ಲೂ ಹೇಳ್ಬೇಕು ಅಂದ್ರೆ ಒಂದ್ ಒಂದ್ ಡಿಶ್ ಹೆಂಗೆ ಅಂದ್ರೆ ಲೈಕ್ ಒಂದ್ ಒಂದ್ ಡಿಶ್ ಟೇಸ್ಟ್ ಮಾಡೋಕ್ಕೂ ಅಟ್ಲೀಸ್ಟ್ 1 ಅವರ್ ಬೇಕಾಗತ್ತೆ, ಕಂಪಲ್ಸರಿ 1 ಅವರ್. ಸೊ ವೆಯ್ಟ್ ಮಾಡಿ ಟೇಸ್ಟ್ ಮಾಡಿದ್ದಕ್ಕೆ ಸಾರ್ಥಕ ಅದು ಆದಂಗಿರುತ್ತೆ ಅಷ್ಟೇ. So felt very happy visiting Mango Utsav and I'm totally happy winning this game actually.
ಇವ್ರಿಗೇನು ಇಲ್ಲ, ತಾಯಿ ಏನ್ ಹೇಳ್ತಾರೆ ಸೇಮ್, ಏನಾದ್ರು ಹೇಳಿದ್ರು ಸೇಮ್ ಸೇಮ್ ಅಂತ. Anyways, thank you so much. ನಿಮ್ಗೆಲ್ರಿಗೂ ಅಷ್ಟೇ ಖುಷಿಯಾಗಿದೆ ಗೇಮ್ ನಲ್ಲಿ ಭಾಗವಹಿಸಿ ಅಂತ ಅನ್ಕೊಳ್ತೀವಿ. ಜೋರಾದ ಚಪ್ಪಾಳೆಯೊಂದಿಗೆ ನಮ್ಮ ಎಲ್ಲ ಪಾರ್ಟಿಸಿಪೆಂಟ್ಸ್ ನಮ್ಮ ವೇದಿಕೆಯಿಂದ ಬೀಳ್ಕೊಡೋಣ. Thank you so much, it was great ನಿಮ್ ಜೊತೆ ಸ್ಟೇಜ್ ಶೇರ್ ಮಾಡಿದ್ದು. Thank you so much.
ಈ mango mela 2024ರಲ್ಲಿ ಬಂದಿರುವಂಥ ಜನಗಳು ಸಿಕ್ಕಾಪಟ್ಟೆ ಖುಷಿ ಪಟ್ಟಿದ್ದಾರೆ. ನಮ್ಮ ayush TV ಜೊತೆಗೆ ಇವರೆಲ್ಲರೂ ಮಾತಾಡಿದ್ದಾರೆ. ಹೇಗಿತ್ತು ಮ್ಯಾಂಗೋಸು, ಸ್ಟಾಲ್ಸ್ಗಳೆಲ್ಲ ಹೇಗಿತ್ತು, ಯಾವ್ಯಾವ ರೀತಿ ಟೇಸ್ಟ್ ಮ್ಯಾಂಗೋಸ್ ಇತ್ತು, ಅದೇ ರೀತಿ ಯಾವ್ಯಾವ ರೀತಿ ಇವ್ರು ಎಂಜಾಯ್ ಮಾಡಿದ್ರು, ಇದ್ರ ಜೊತೆಗೆ ನಾವು ಆಯೋಜನೆ ಮಾಡಿದಂಥ ಕೆಲವೊಂದು ಗೇಮ್ಸ್ನೆಲ್ಲ ಎಂಜಾಯ್ ಮಾಡಿದ್ರು. ಸೊ ಇವರೆಲ್ಲರೂ ಕೊಡುವಂಥ ಒಂದು ಬೈಟ್ಸ್ ಯಾವ ರೀತಿ ಇದೆ, ಏನು ಕತೆ ತಿಳ್ಕೊಂಬೋಣ ಅಲ್ಲ. ಹಾಗಾದ್ರೆ ಬನ್ನಿ, ಈ ಒಂದು ಮ್ಯಾಂಗೋ ಮೇಳದಲ್ಲಿ ನಮ್ಮ ಪ್ರಿಯ ವೀಕ್ಷಕರು ಮಾತಾಡೋದು ಹೇಗಿದೆ ಅಂತ ನೋಡಿ ಬರೋಣ.
ಹಾಯ್, ನನ್ನ ಹೆಸರು ಶ್ವೇತಾ ಅಂತ. ಸೊ ayush TV ನೋಡ್ತೀವಿ, ಚೆನ್ನಾಗಿ ಬರ್ತಾ ಇದೆ. ಪ್ರೋಗ್ರಾಮ್ಸ್ ಎಲ್ಲ ಚೆನ್ನಾಗಿದೆ, ಒಳ್ಳೆ ಒಳ್ಳೆ ಕಾನ್ಸೆಪ್ಟಲ್ಲಿ ಮಾಡ್ತಾಯಿದ್ದೀರಾ. ಮತ್ತು ಯೋಗದು, ಹೆಲ್ತ್ ಬಗ್ಗೆ ಎಲ್ಲ ಚೆನ್ನಾಗಿ ಬರ್ತಾ ಇದೆ. ಸೊ ಚೆನ್ನಾಗಿದೆ, ಅಡಿಗೆದೆಲ್ಲ ಚೆನ್ನಾಗಿ ಬರ್ತಾ ಇದೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಯೋಗಿತಾ ಅಂತ. ನಾನು ಬೆಂಗಳೂರಿಂದ ಹುಳಿಮಾವಿಂದ ಬರ್ತಾ ಇದ್ದೀನಿ, ಬನ್ನೇರುಘಟ್ಟ ರೋಡಿಂದ. ಸೊ ನಾವು ರೆಗ್ಯುಲರ್ ಆಗಿ ಈ mango mela ಆಗಿರ್ಬೋದು ಅಥವಾ ಅವರೇ ಬೇಳೆ ಮೇಳ ಆಗಿರ್ಬೋದು, ನಾವು ಪ್ರತಿ ವರ್ಷ ಭೇಟಿ ಮಾಡೇ ಮಾಡ್ತೀವಿ. ayush TV ನೋಡ್ತೀವಿ ಸರ್.
ಯಾವ ಪ್ರೋಗ್ರಾಮ್ ಇಷ್ಟ ಆಗುತ್ತೆ ನಿಮಗೆ?
ಅದು ಸಂಜೆ.